Audio Jungle.
ಚರಂಡಿ ಸ್ವಚ್ಛಗೊಳಿಸಿದ ಗೋಸಾವಿ ಸಮಾಜದ ನಿವಾಸಿಗರು. ಪುರಸಭೆ ಅಧಿಕಾರಿಗಳಿಗೆ ಹಿಡಿ ಶಾಪ ಹಾಕಿದ ಚಿಂದಿ ಆಯುವ ನಿವಾಸಿಗಳು. ಪುರಸಭೆ ಮುಖ್ಯಾಧಿಕಾರಿ ಹಾಗೂ ವಾರ್ಡಿನ ಸದಸ್ಯರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ನಿವಾಸಿಗಳು. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪುರಸಭೆ ವ್ಯಾಪ್ತಿಯ ಹದಿನೈದನೇ ವಾರ್ಡಿನ ಗೋಸಾವಿ ಸಮಾಜದ ವೃದ್ಧರು, ಮಹಿಳೆಯರು ಹಾಗೂ ಯುವಕರು ಶುಕ್ರವಾರ ಚರಂಡಿ ಸ್ವಚ್ಛತೆಗೆ ಮುಂದಾಗಿದ್ದು ಕಂಡುಬಂದಿತು. ಸ್ವತಃ ತಾವೆಲ್ಲರೂ ತಮ್ಮ ವಾಸ ಸ್ಥಳದ ಸುತ್ತಮುತ್ತಲಿನ ಚರಂಡಿ ಸ್ವಚ್ಛತೆ ಮಾಡಿ ಪುರಸಭೆ ಮುಖ್ಯ ಅಧಿಕಾರಿ ಮಹೇಶ ಹಡಪದ ಹಾಗೂ ವಾರ್ಡಿನ ಸದಸ್ಯರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಮಾಧ್ಯಮದವರೊಂದಿಗೆ ಮಾತನಾಡಿದ ಗೋಸ್ವಾಮಿ ಸಮಾಜದ ಮುಖಂಡ ಬಾಳಪ್ಪ ಗೋಸಾವಿ, ಕಳೆದ ಅರವತ್ತು ವರ್ಷಗಳಿಂದ ಪಟ್ಟಣದ ಮಧ್ಯಭಾಗದಲ್ಲಿ ವಾಸಿಸುತ್ತಿರುವ ನಮ್ಮ ಸಮಾಜ ಮೂವತ್ತಕ್ಕೂ ಹೆಚ್ಚು ಕುಟುಂಬಗಳಿಗೆ ವ್ಯವಸ್ಥಿತವಾದ ಶೌಚಾಲಯಗಳಿಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಒಂದೇ ಒಂದ ಉ ನೀರಿನ ನಳ ಇದ್ದು ಬೇಸಿಗೆ ಸಂದರ್ಭದಲ್ಲಿ ನೀರಿಗಾಗಿ ಪರದಾಡುವಂತಾಗಿದೆ. ನಾವು ವಾಸಿಸುತ್ತಿರುವ ಸುತ್ತಮುತ್ತಲಿನ ಚರಂಡಿಗಳು ಗಬ್ಬೆದ್ದು ನಾರುತ್ತಿದ್ದು, ಸ್ವಚ್ಛತೆ ಕಾಣದೆ ಸೊಳ್ಳೆಗಳು ಉತ್ಪತ್ತಿಯಾಗಿ ರೋಗ ರುಜಿನಗಳು ಬೆಳೆಯುತ್ತಿವೆ. ನಿತ್ಯ ನರಕ ಯಾತನೆಯನ್ನು ಅನುಭವಿಸುತ್ತಿದ್ದೇವೆ. ನಮ್ಮ ಗೋಳನ್ನು ಕೇಳುವವರು ಯಾರೂ ಇಲ್ಲ. ಹಲವಾರು ಬಾರಿ ಪುರಸಭೆಗೆ ಮನವಿ ಮಾಡಿಕೊಂಡರೂ ಅಧಿಕಾರಿಗಳು ಸ್ಪಂದಿಸುತ್ತಿಲ್ಲ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಗೋ ಸಾವಿ ಸಮಾಜದ ವೃದ್ಧರು, ಮಹಿಳೆಯರು ಮತ್ತು ಯುವಕರು ಸೇರಿದಂತೆ ನಿವಾಸಿಗಳೆಲ್ಲರೂ ಚರಂಡಿ ಸ್ವಚ್ಛತೆಗೆ ಮುಂದಾಗಿದ್ದರು. ವರದಿ Somanna Ettinahalli, Puligere news T V channel, Gadag.
ಮತ್ತು ಅಲ್ಲಿಂದ ಇಲ್ಲಿವರೆಗೂ ನಮಗೆ ಯಾವ ಮೂಲ ಸೌಕರ್ಯಗಳನ್ನು ಮೂಲಭೂತ ಸೌಕರ್ಯಗಳನ್ನು ಇಲ್ಲ, ಯಾರೂ ದೊರಕಿಸಲಿಲ್ಲ ಸರ್. ನಮಗೆ ಯಾವುದು ಏನೂ ಇಲ್ಲ. ಮತ್ತು ಇಲ್ಲಿ ನಮಗೆ ನಮ್ಮ ಪಕ್ಕದಲ್ಲಿ ಒಂದು ಗಟರ್ ಕೂಡ ಇದೆ ಸರ್. ಆ ಗಟರು ಎರಡು ಮೂರು ತಿಂಗಳಿಗೆ ಒಮ್ಮೆ ಬಳ್ಕೊತ ಇರ್ತಾರೆ. ಅಲ್ಲಿ ತನಕ ಸರಿ ಇಲ್ಲಿ ಬರೋ ಹೋಗೋ ಜನಕ್ಕೆ ಪಕ್ಕದಲ್ಲಿ ಗುಡಿ ಇದೆ, ಆ ಗುಡಿ ಭಕ್ತಾದಿಗಳು ಚೀತು ಅನ್ಕೊಂತ ಹೋಗ್ತಾರೆ ಸರ್. ನಾವೇ ಆ ಗಲೀಜು ಮಾಡು ಹಾಗೆ ಅನ್ನಿಸ್ಕೊಂತ ಹೋಗ್ತಾ ಇದ್ದಾರೆ. ಆ ಕಾರಣಕ್ಕೆ ಅದನ್ನು ಬಳೀರಿ, ಸ್ವಚ್ಛತಾ ಮಾಡಿರಿ ಅಂತ ನಾವು ಸಾಕಷ್ಟು ಮನವಿಗಳನ್ನು ಕೊಟ್ಟಿದ್ದೀವಿ ಸರ್. ಆದರೆ ನಮ್ಗೆ ಯಾರು ಏನು ದಾದ ಮಾಡಲಿಲ್ಲ ಸರ್. ಕಡೇಕ ಕೊನೆಗೆ ಈಗ ಇವತ್ತು ತುಂಬ ಗಲೀಜಾಗ್ಬಿಡ್ತು ಸರ್. ಆ ಗಲೀಜನ್ನು ತೆಗೀರಿ ಅಂತ ನಾಲ್ಕು ದಿವಸದಿಂದ ನಾನು ಹೇಳ್ತಾ ಇದ್ದೀನಿ ಅವರಿಗೆ. ನಮ್ಮ ಹುಡುಗರು ಕೂಡ ಡೆಂಗು ಜ್ವರ ಬಂದಿದೆ, ಅಡ್ಮಿಟ್ ಆಗಿದ್ದಾರೆ ಅಂತೂ ವಿನಂತಿ ಮಾಡಿದೆ ಸರ್. ಆದರೂ ಅವರು ಯಾರು ದಾದ ಮಾಡಲಿಲ್ಲ. ಅದಕ್ಕಾಗಿ ನಾವು ಸ್ವತಃ ಆ ಮುನ್ಸಿಪಾಲ್ಟಿ ಕೆಲಸವನ್ನು ನಾವೇ ಸ್ವತಃ ಬಳದೀವಿ ಸರ್.
ಗೋಸಾವಿ ಸಮಾಜದವರು ಏನು ವಾಸ ಮಾಡ್ತಾ ಇದ್ದಾರೆ ವಾರ್ಡ್ ನಂಬರ್ ಹದಿನೈದರಲ್ಲಿ ವೀರಭದ್ರ ದೇವಸ್ಥಾನದ ಎದುರಿಗೆ, ಆಮೇಲೆ ಆ ಕಡೆ ಇದರ ಬದಲ ಎರಡೂ ಕೂಡ ಕೂಡ ಡ್ರೈನ್ಗಳಿದ್ದಾವೆ. ಅದು ಸುಮಾರು ವರ್ಷದ ಡ್ರೈನ್ ಇರುವುದರಿಂದ ಅದೇನಾಗಿದೆ, ಸ್ವಲ್ಪ ಸ್ವಲ್ಪ ಡ್ಯಾಮೇಜ್ ಆಗಿದೆ. ಆ ಡ್ಯಾಮೇಜ್ ಆಗಿದೆ. ಆ ವಿಷಯದ ಬಗ್ಗೆ ನಾವು ಅವರ ಗಮನಕ್ಕೆ ತಂದಿದ್ದೀವಿ, ಅಲ್ಲಿ ಹಿರಿಯರ ಗಮನಕ್ಕೆ ತಂದಿದ್ದೀವಿ. ಇಲ್ಲ, ಎಷ್ಟು ಡ್ಯಾಮೇಜ್ ಆಗಿದೆ, ಆ ಡ್ಯಾಮೇಜವನ್ನು ನಾವು ತುರ್ತಾಗಿ ಆ ಕಾಮಗಾರಿಯನ್ನು ಮಾಡಿ ಯಾವುದೇ ರೀತಿಯಲ್ಲಿ ಗಟರ್ ನೀರು ನಿಲ್ಲದ ರೀತಿಯಲ್ಲಿ ನಾವು ಅದನ್ನು ಕೆಳಗಿಂದ ಬೆಡ್ ಬ್ಲೆಡ್ ಹಾಕಿ ಬೆಡ್ಡನ್ನು ಹಾಕಿ ಸ್ಲೋಪ್ ಮಾಡಿ ಯಾವುದೇ ರೀತಿ ನಿಲ್ಲಲಾರ್ದಂಗೆ ನಾವು ಕಾಮಗಾರಿಯನ್ನು ತುರ್ತು ಕಾಮಗಾರಿಯನ್ನು ಮಾಡ್ತೀವಿ ಅಂತಲೂ ಕೂಡ ಅವರಿಗೆ ಮನವಿ ಮಾಡಿದ್ವಿ. ಆದರೆ ಅವ್ರದ್ದು ಉದ್ದೇಶ ಎಷ್ಟೇ ಏನಂತಂದರೆ, ನಮಗಿಲ್ಲ ಅದು ಭಾಳ ಹಳೆ ಗಟ್ರ ಇದ್ದಾವೆ, ಅದಕ್ಕೆ ಹೊಸದಾಗಿಯೇ ಗಟ್ರ ಮಾಡಬೇಕು ಅಂತ ಹರೀಶ್ ಅವ್ರದ್ದು ಒಂದು ಬೇಡಿಕೆ ಇದೆ. ಅದು.